ಧರ್ಮಸ್ಥಳ ಗ್ರಾಮದ ನಿಗೂಢ ಹತ್ಯೆಗಳ ಆರೋಪ ಕೇಸ್ ನಿರಂತರವಾಗಿ ಹೇಳಿಕೆ ದಾಖಲಿಸಿದ್ದಾನೆ ದೂರುದಾರ. ಶಾಲಾ ಬಾಲಕಿಯ ಶವ ಹೂತಿದ್ದ ಕಥೆ ಕೇಳಿ SIT ಅಧಿಕಾರಿಗಳೇ ಒಂದು ಕ್ಷಣ ದಂಗಾಗ್ಬಿಟ್ರು. 2010ರಲ್ಲಿ ಶಾಲಾ ಬಾಲಕಿ ಶವ ಹೂತಿದ್ದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾನೆ. ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಶವ ಹೂತೆ ಪ್ಲೇಸ್ ಕೂಡ ಹೇಳಿದ್ದಾನೆ. ಕಲ್ಲೇರಿ ಪೆಟ್ರೋಲ್ ಬಂಕ್ ಸಮೀಪ ಆ ಬಾಲಕಿಯ ಶವ ನೋಡಿದೆ, ಹಿಂಗೆ ನನಗೊಬ್ರು ಕಳಿಸಿದ್ರು, ಒಂದು ಡೆಡ್ ಬಾಡಿ ಇದೆ, ಹೂತ್ ಹಾಕ್ ಬಾ. ಕರುಳು ಹಿಂಡುವ ಸ್ಥಿತಿಯಲ್ಲಿ ಆ ಬಾಲಕಿ ಹೆಣ ಇತ್ತು. ಅವಳ ಮೇಲೆ ಲೈಂಗಿಕ ಆಕ್ರಮಣದ ಸ್ಪಷ್ಟ ಗುರುತುಗಳಿತ್ತು. ಯಾರೋ ರೇಪ್ ಮಾಡ್ದಂಗೆ ಕಾಣಿಸ್ತಾ ಇತ್ತು, ಬ್ಲಡ್ ಇತ್ತು. ನಾನು ಶಾಲಾ ಬ್ಯಾಗ್ ಸಮೇತ ಸಮೀಪದ ಕಾಡಿನಲ್ಲಿ ಹೂತಿದ್ದೆ, ಬಹಳ ಕಾನ್ಫಿಡೆಂಟ್ ಆಗಿ ಹೇಳಿದ್ದಾನೆ ಅವನು. SITಯ ವಿಚಾರಣೆಯಲ್ಲಿ ಈ ಸ್ಫೋಟಕ ಹೇಳಿಕೆಯನ್ನ ದೂರುದಾರ ಕೊಟ್ಟಿದ್ದಾನೆ. ಈಗ ಆ ಹೇಳಿಕೆ ಆಧಾರದಲ್ಲಿ ದೂರುದಾರನಿಗೆ SIT ಅವರು ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಹಾಗಾದ್ರೆ ನಿನಗೆ ಆ ಶಾಲಾ ಬಾಲಕಿಯ ಪರಿಚಯ ಇತ್ತಾ? ಆಕೆನೆಲ್ಲಾದ್ರೂ ನೀನು ನೋಡಿದೀಯಾ ಶಾಲೆಗೆ ಹೋಗೋದು? ಅವ್ರ ಕುಟುಂಬಸ್ಥರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ? ಮುಖ ಪರಿಚಯ ಇದೆಯಾ? ಯಾವ ಶಾಲೆಗೆ ಓದ್ತಾ ಇದ್ಲು ಅವಳು? ಆಕೆ ಯಾವ ಥರದ ಯೂನಿಫಾರ್ಮ್ ಹಾಕಿದ್ಲು? ಆ ಬಾಲಕಿಯ ಶವ ಹೂತು ಹಾಕೋಕೆ ಹೇಳಿದಂಥವ್ರು ಯಾರು? ನೀನು ಯಾಕೆ ಹಾಗೆ ಅದೇ ಆವಾಗ ಪೊಲೀಸ್ಗೆ ಕಂಪ್ಲೇಂಟ್ ಕೊಡಲಿಲ್ಲ? ಈ ರೀತಿ ಪ್ರಶ್ನೆಗಳನ್ನು SIT ಅಧಿಕಾರಿಗಳು ಆ ದೂರುದಾರ ಏನಿದ್ದಾನೆ, ಅನಾಮಧೇಯ ವ್ಯಕ್ತಿ, ಆತನಿಗೆ ಕೇಳಿದ್ದಾರೆ. ಇಲ್ಲಿ ಅವನಿಗೆ ಕರುಳು ಹಿಂಡಿದ ಕತೆ ಅಂತ ಹೇಳಿದ್ರೆ ಆ ಶಾಲಾ ಬಾಲಕಿಯ ಶವ ಒಂದು 12ರಿಂದ 15 ವರ್ಷದ ಅಪ್ರಾಪ್ತೆ ಅಂತ ಅನ್ಸುತ್ತೆ. ಅಂದ್ರೆ ಪರಚಿದಂಥ ಗಾಯಗಳು ಆಕೆ ದೇಹದ ಮೇಲಿತ್ತು. ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾನಂತವನು. ಅಂದ್ರೆ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನೋದನ್ನ ಹೇಳಿದ್ದಾನೆ ಅವನು. ಧರ್ಮಸ್ಥಳ ಗ್ರಾಮದಲ್ಲಿ ನಿಗೂಢ ಹತ್ಯೆ ಆರೋಪ ತಲೆಬುರುಡೆ ಸುತ್ತ SIT ಅಧಿಕಾರಿಗಳ ಚಿತ್ತ ನೆಟ್ಟಿದೆ. ಈಗ ದೂರುದಾರ ಒಪ್ಪಿಸಿದ್ದ ತಲೆಬುರುಡೆ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಆತ ಅನಾಮಧೇಯ ಏನಿದ್ದಾನೆ, ಕೈಲಿ ಹಿಡ್ಕೊಂಡು ಬಂದಿದ್ದ ಬುರುಡೆ, ಯಾವುದೋ ಒಂದು ಹೆಣ ಹೂತಿದ್ದು ಆತ ತೆಗೆದುಕೊಂಡು ಚೀಲದಲ್ಲಿ ಹಾಕೊಂಡು ಬಂದಿದ್ದ. ಆ ಬುರುಡೆ ಬಗ್ಗೆ ಕೇಳಿದ್ದಾರೆ. ಬುರುಡೆ ರಹಸ್ಯವನ್ನ ಕೆದಕುವ ಪ್ರಯತ್ನ. ಆ ಟೈಮ್ನಲ್ಲಿ ಆ ಬುರುಡೆ ಹೊರ ತೆಗೆದಲ್ವಾ, ನಿನ್ನ ಜೊತೆಗೆ ಯಾರಿದ್ರು? ಈ ರೀತಿ ಹೊರ ತೆಗೆಯೋಕೆ ಪ್ರೇರಣೆ ಕೊಟ್ಟಿದ್ದಾರೆ ನಿನಗೆ? ಯಾರು ತೆಗೆ ಅಂತ ಹೇಳಿದ್ದು? ಅಥವಾ ನೀನೇ ಹೋಗಿ ಯಾರ ಕರ್ಕೊಂಡೋಗಿ ನೀನೇ ತೆಗೆದಿದ್ದ? ನೂರಾರು ಕಡೆ ಶವ ಹೂತಿದ್ದೇನಂತ ನೀವು ಹೇಳಿದಿರಿ, ನಿರ್ದಿಷ್ಟವಾಗಿ ಅದೇ ಜಾಗದ ಬುರುಡೆ ತಂದಿದ್ದು ಯಾಕೆ? ಆ ಬುರುಡೆ ಅಸ್ಥಿಪಂಜರ ಯಾರದು ಅಂತ ನಿಮ್ಗೇನಾದ್ರೂ ಗೊತ್ತಾ? ಯಾರ್ದು ಅಂತ ಐಡೆಂಟಿಫೈ ಇದೆಯಾ ನಿಮಗೆ? ನೆನಪಿದೆಯಾ?
ಅಥವಾ ಹೇಗೆ, ಯಾರ್ದದು ಬುರುಡೆ? ದೂರುದಾರನ ಬಳಿ SIT ಅಧಿಕಾರಿಗಳು ಈ ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ಈಗ ತಲೆಯ ಬುರುಡೆ ರಹಸ್ಯ ಗೊತ್ತಾಗಬೇಕಾಗಿದೆ. ಆತ ತಂದಿರುವಂಥ ಬುರುಡೆ ಯಾರ್ದು? ಇವನೇ ಹೂತಿದ್ದ ಅಥವಾ ಯಾವುದೋ ಬೇರೆ ಹೆಣದ್ದ? ಅದು ಮೊದಲು ಗೊತ್ತಾಗಬೇಕಾಗಿದೆ. ಇನ್ನು ಮುಂದಿನ ಕಾನೂನಾತ್ಮಕವಾಗಿ ಏನೆಲ್ಲ ಪ್ರೊಸೀಜರ್ಗಳನ್ನ ಮಾಡಬೇಕು SIT ಅಧಿಕಾರಿಗಳು ಮಾಡ್ತಾರೆ. ಇನ್ನು ಆತನ ಹೇಳಿಕೆ ಈಗ 8 ಏನು ವಿಚಾರಣೆ ಮಾಡಿದ್ದಾರೆ, ಇನ್ನೂ ಅಪೂರ್ಣ ಆಗಿದೆ. ಇನ್ನೂ ಸುದೀರ್ಘವಾಗಿ ಆತನನ್ನು ವಿಚಾರಣೆಗೆ ಒಳಪಡಿಸಬೇಕಾಗಿದೆ. ಯಾಕೆಂದರೆ ಈಗ ಒಂದೆರಡು ಶವದ ಕತೆಗಳನ್ನು ಹೇಳಿರಬಹುದು, ನೂರಾರು ಶವಗಳನ್ನು ನನ್ನ ಕೈಯಾರು ನಾನೇ ಹೂತಿದ್ದೇನೆ ಸರ್ ಅಂತ ಹೇಳಿದ್ದಾನೆ. ಪಾಪ ಪ್ರಜ್ಞೆ ಕಾಡಿ ಆತ ಈಗ ಸತ್ಯವನ್ನು ಹೇಳೋದಕ್ಕೆ ಬಂದಿದ್ದಾನೆ. ಜನರಿಗೆ ಬಹಳ ನಿರೀಕ್ಷೆ ಇದೆ, ಕುತೂಹಲ ಇದೆ. ಯಾರು ಹಾಗಾದರೆ ನೂರಾರು ಶವಗಳನ್ನು ಉಳಿಸಿದ್ದು? ಆ ಸಮಾಧಿ ಯಾರು ಕಟ್ಟಿದ್ದು? ಅದರ ಹಿಂದಿನ ರಹಸ್ಯ ಏನು? ಆ ಬುರುಡೆ ಯಾರದು? ಅದು ಮೊದಲು ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿದೆ. SIT ಕೂಡ ನಿಷ್ಪಕ್ಷಪಾತವಾಗಿ ಯಾವ ಪ್ರಭಾವಕ್ಕೂ ಒಳಗಾಗದೆ, ಯಾರ ಒತ್ತಡಕ್ಕೂ ಮಣಿಯದೆ ತನಿಖೆಯನ್ನು ಮಾಡುತ್ತೆ ಅನ್ನುವಂಥ ವಿಶ್ವಾಸ ಇದೆ. ಅಂದರೆ ಮೇನಿಗೆ ಸರ್ಕಾರದ ಮೇಲೆ, ಸರ್ಕಾರನೇ SIT ಮಾಡಿದ್ದಲ್ವ, ಆ ಸತ್ಯವನ್ನು ಭೇದಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಆಗಬೇಕಾಗಿದೆ.
ಆಚೆ ರೀ. ಗಾಡಿ ಬರ್ತದೆ ಈ ಕಡೆ.